ಗುರಿ ಅಕ್ಕಾಗಿ ನನ್ನ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ಮೊದಲನೇದಾಗಿ ಇದೇ ಐದು ವರ್ಷದ ಕೆಳಗಡೆ ನಾವೆಲ್ಲೆಲ್ಲಿ ಪ್ರಚಾರಕ್ಕೆ ಬಂದಿದ್ದು ಆ ಜಾಗದಲ್ಲಿ ಇದ್ದಂಥ ಎಲ್ಲ ರೈತರು ಹೆಂಡೀರ್ ಕೊಟ್ಟು ನಮ್ಮನ್ನ ಈ ಶೆಕೆಲು ಕೂಡ ತಂಪಾಗಿ ಅಷ್ಟು ರೈತರಿಗೆ ರೈತರು ಬಾಂಧವರಿಗೆ ನಾನು ಧನ್ಯವಾದ ತಿಳಿಸ್ತೀನಿ ಮೊದಲನೇದಾಗಿ ಹಾಗೇನೆ ಪ್ರತಿಯೊಂದು ಹಳ್ಳಿಲಿ ಎಲ್ಲ ತಾಯಿಂದಿರ್ಗೂ ಕೂಡ ನಮ್ಗೆ ಆರ್ತಿ ಬೆಳಗ್ಗೆ ಹೋಗ್ರಪ್ಪ ಒಳ್ಳೇದಾಗುತ್ತೆ ಅಂತ ಹೇಳಿ ಕಳ್ಸಂತ ಅಷ್ಟು ತಾಯಂದಿರಿಗೂ ಕೂಡ ನಾನು ಇಲ್ಲಿಂದ ಅವ್ರ ಮುಟ್ಟು ನಮಸ್ಕಾರ ಮಾಡಿ ಧನ್ಯವಾದ ತಿಳಿಸ್ತೀನಿ ಮೊದಲನೇದಾಗಿ ಯಾಕಂದರೆ ಅಷ್ಟೊಂದು ಪ್ರೀತಿ ತೋರಿಸಿದ್ರಿ ಈಗ ಇಲ್ಲಿ ಬಂದಿದ್ದು ಒಂದೇ ಆಗಲೇ ನನ್ನ ತಮ್ಮ ತುಂಬ ಹೇಳ್ದೆ ಅಷ್ಟೆಲ್ಲ ಏನಿಲ್ಲ ಆ ಯಮ ಕೂಡ ಬಂದು ಕರೆದ್ರೆ ಇರಪ್ಪ ಒಂದೇ ಒಂದು ಕೆಲಸ ಇದೆ ಅದು ಮುಗಿಸ್ಕೊಂಡೇ ಬರೋದ್ ನಾನು ಅಂತ ಹೇಳ್ತೀನಿ ಯಾಕೆಂದರೆ ಆ ಮನೆಗೂ ನಮಗೂ ಅಷ್ಟೊಂದು ಬಾಂಧವ್ಯತೆ ಇರೋದು ಈಗೆಲ್ಲರೂ ನೋಡೋದು ಓದ್ಸಲಿ ಈ ಕೈ ಮುರಿದೋಗಿತ್ತು ಈಗ ಆಕ್ಚುಲಿ ನೆನ್ನೆ ಆಪರೇಷನ್ ಇತ್ತು ಇಲ್ಲಪ್ಪ ಇವತ್ತು ಅಮ್ಮನ್ಗೆ ಈ ಡೇಟ್ ಕೊಟ್ಟಿದ್ದೀನಿ ಇವತ್ತು ಮುಗಿಸ್ಕೊಂಡು ಇವತ್ತು ರಾತ್ರಿ ಹೋಗಿ ಅಡ್ಮಿಟ್ ಆಗಿ ನಾಳೆ ಬೆಳಗ್ಗೆ ಆಪರೇಷನ್ ಮಾಡಿಸ್ಕೊತೀನಿ ಇದ್ದೀನಿ ಆದ್ರಿಂದ ಹೋಗ್ಬೇಕಾದ್ರೆ ಮಾತ್ರ ದಯ ಮಾಡಿ ನಂಗೆ ಸ್ವಲ್ಪ ಜಾಗ ಮಾಡ್ಕೊಡಿ ಕೈ ಎಳಿ ಬಿಡಿ ಅಂತ ಇಲ್ಲಿದ್ರೆ ಮೊದ್ಲೆ ಕೇಳ್ಕೊಂಡ್ಬಿಡ್ತೀನಿ ದಯ ಮಾಡಿ ಈಗ ಐದು ವರ್ಷ ನೀವು ಇಷ್ಟೊತ್ತು ನೋಡಿದ್ರೆ ಅಮ್ಮ ಏನ್ ಮಾಡಿದರೆ ಏನೇನು ಅಂತ ಕೊಟ್ಟು ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇಷ್ಟೊಂದು ಮಾಡೋದು ತುಂಬಾ ಅದು ನಾನು ರಾಜಕೀಯ ಮಾತಾಡೋಲ್ಲ ಆದರೂ ಕೂಡ ಒಂದೇ ಮಾತುಕತೆ ಅಮ್ಮ ಏನೇ ನಿರ್ಧಾರ ತೊಗೊಂಡ್ರು ಕೂಡ ನಾವು ಹಿಂದುಗಡೆ ನಿಂತೇ ಇರ್ತೀವಿ ಯಾವುದೇ ಥರದ ನಿರ್ಧಾರ ಆಗ್ಬೋದು ಏನೇ ಆಗ್ಬೋದು ಎಷ್ಟು ಆಗ್ಬೋದು ಯಾಕೆಂದರೆ ಮನೆ ಮಕ್ಕಳು ಅಂದಾಗ ಮನೆ ಮಕ್ಕಳ ಥರನೇ ಇರಬೇಕು ಇವತ್ತು ತಾಯಿ ಅಂತ ನಾಳೆ ಇಲ್ಲಪ್ಪ ನಮ್ಗವರೆಗೂ ಸಂಬಂಧ ಇಲ್ಲ ಅಂತ ನಾನು ತಾಯಿಯವರೆಗೂ ತಾಯಿ ತಾಯಿನೇ ಅವ್ರನ್ನ ಏನು ಹೇಳ್ತಾರೆ ಇದು ಮಾಡು ಅಂದರೆ ಬಾಯಿ ಬಿಡು ಅಂದ್ರೆ ಬಿಡಕ್ಕೆ ರೆಡಿನೇ ನಾವು ಯಾಕಂದ್ರೆ ಆ ಮನೆಗೂ ನಮಗೂ ಅಷ್ಟೊಂದು ಬಾಂಧವ್ಯತೆ ಇದೆ ಆದ್ರಿಂದ ಇವತ್ತು ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ನಾನಾಗ್ಲಿ ನನ್ನ ತಮ್ಮ ಆಗ್ಲಿ ಬದ್ಧವಾಗಿರ್ತೀವಿ ಎಲ್ಲಾ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಸೆಲೆಬ್ರಿಟಿ ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಹಿಂದುಗಡೆ ನಿಂತೇವೆ ಅದ್ಯಾವುದೇ ಮನೆ ಮಕ್ಕಳು ತರೇ ಇರ್ಬೇಕು ಇವತ್ತು ತಾಯಿ ಅಂತ ನಾಳೆ ಇಲ್ಲ ಅಂದ್ರೆ ನಮಗೂ ಅಷ್ಟೊಂದು ಬಾಂಧವ್ಯತೆ ಇದೆ ಆದ್ರಿಂದ ಇವತ್ತು ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ನಾನಾಗ್ಲಿ ನನ್ನ ತಮ್ಮ ಆಗಲಿ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಸೆಲೆಬ್ರಿಟಿಗಳು ಕೂಡ ಇಷ್ಟ ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಜನಪ್ರಿಯ ಸಂಸದ ಸುಮಲತಾ ಅಂಬರೀಷ್ ಅವರಿಗೆ ನಿಮ್ಮೆಲ್ಲರೂ ಪರವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಸಂಸದಾದಂತ ಸುಮಲತಾ ಅಂಬರೀಷ್ ಅವರಿಗೆ ನಿಮ್ಮೆಲ್ಲರೊಬ್ಬರ

I don't ever slow up, no, I don't take shit. I got no love for the fakeness. If you want to play tough and want to hate this, I'll always show up. I don't ever slow up, no, I don't take shit.